ಅವರು RSS ಬಗ್ಗೆ ಅವ್ರು ಇದನ್ನ ಹೇಳ್ತಾರೆ ಸರ್.
ಸದನದಲ್ಲೇ
ಅದೆಲ್ಲ ಅವ್ರವ್ರ ವೈಯಕ್ತಿಕ ಅಭಿಪ್ರಾಯನೇ. ಎಲ್ಲ ಅಭಿಪ್ರಾಯ ಪಾರ್ಟಿಗೆ ತಂದ್ರೆ ಸರ್, ಪಾರ್ಟಿ ಅವ್ರು ಏನು ಉತ್ತರ ಕೊಡ್ಬೇಕು? ಈ ಹೊರಗೆ ಅವ್ರು ಮಾತಾಡ್ತಾರೆ, ಬೇಕಾದ ಮೈಕ್ ಸಿಕ್ಕಿರ್ತೈತಿ, ಒಂದ್ ತಾಸು ಮಾತಾಡ್ತಾರೆ, ಅದಕ್ಕೆಲ್ಲ ಉತ್ತರ ನಾವೆಲ್ಲಿ ಕೊಡ್ಬೇಕು ಸರ್ಕಾರ?
ಅಲ್ಲ, ಅಧಿವೇಶನದಾಗ ಮಾತಾಡ, ಅಧಿವೇಶನದಾಗ ಕೊಟ್ಟಿದ್ದಾರೆ
ಅದು ಅವ್ರ ವೈಯಕ್ತಿಕವಾದ, ಪಾರ್ಟಿ ಅವ್ರು ಏನು ಹೇಳಿಲ್ಲ ಮಾತಾಡತ್ರ, ಪಾರ್ಟಿ ಅವ್ರು ಏನು ಹೇಳಿಲ್ಲ ಎಲ್ಲಿ ಮಾತಾಡತ್ತ ಅವರು.
ಡಿಸಿಷನ್
ಅಂದ್ರೆ ಸದನದಲ್ಲೇ ನಿಂತ ಮಾತ ಹಾಡ ಹೋಗುವ ರೀತಿ.
ಅದೇ ಅವರವರ ವೈಯಕ್ತಿಕ. ಸಾಕಷ್ಟು ಜನ 70 ವರ್ಷದಲ್ಲಿ ಅವ್ರು ತಮಗೆ ಬೇಕಾದನ್ನ ಮಾತಾಡ್ತಾರೆ. ಅವ್ರೇನು ಹಿಂಗೆ ಹಂಗೆ ಏನೋ ಸದನ ಇರೋದೇ ಎಲ್ಲ ಬಹಿರಂಗವಾಗಿ ಮಾತಾಡ್ಲಿಕ್ಕಿದೆ, ಮಾತಾಡಿದಾರೆ. ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ.
ಸರ್, BK Hariprasad ಅವರು.
ಅದು ಅವ್ರು ಹೇಳಿದ್ದಾರೆ, ಅವ್ರ ಅಧ್ಯಕ್ಷರಾಗಿ ಮಾತಾಡಿದ್ದಾರೆ, ಸರಿ ಅಲ್ಲ ಅಂತ ಹೇಳಿದ್ದಾರೆ. ಅದೇ ಇಲ್ಲಿ ಅಷ್ಟೇ ಅಲ್ಲ, ಬಹಳ ಕಡೆ ದೇಶದಲ್ಲಿ ನಡೀತಾನೆ ಇರ್ತದೆ, ಏನು ಹೊಸದೇ ಇಲ್ಲ. ಅದು ಮೂಢನಂಬಿಕೆ ಇದ್ದೇ ಇದೆ. ಸರ್ಕಾರ ಕಾನೂನು ಮಾಡಿದೆ ಹೋಗಲಾಡಿಸ್ಲಿಕ್ಕೆ. ಬಹಳಷ್ಟು ಮಠಾಧೀಶರು, ಬುದ್ಧಿಜೀವಿಗಳು ಹೋರಾಟ ಮಾಡ್ತಾರ ಅದನ್ನ ದೂರ ಮಾಡ್ಲಿಕ್ಕೆ. ಕರೆಕ್ಟ್ ಕಾರ್ಯಕ್ರಮ ಇದೆ, ಬೀದಿ ನಾಟಕ ಮಾಡ್ತಾರ, ಜಾಗೃತಿ ಮೂಡಿಸ್ತಾರ, ಕಾರ್ಯಕ್ರಮ ಮಾಡ್ತಾರ. ಹಿಂಗೆ ಇರ್ತದೆ ಅದು. ಸಮಾಜ ಅಂದ್ರೆ ಎಲ್ಲ ವ್ಯವಸ್ಥೆ ಇದ್ದೇ ಇರೋದು. ಹೋರಾಟ ಮಾಡಿ ಅದನ್ನ ಸಾಧ್ಯ ಪ್ರಯತ್ನ ಮಾಡ್ತೀವಿ ದೂರ ಮಾಡ್ಲಿಕ್ಕೆ.
ಸರ್. ಅಥಣಿಗೆ ಬೈಪಾಸ್ ರಸ್ತೆ ಆಗ್ಬೇಕಂತಂದ್ರೆ ಭಾಳ ಜನರು ಬೇಡಿಕೆ ಸರ್. ಅದಕ್ಕೆ ಇದು ಕ್ಯಾನ್ಸಲ್ ಆಗಿತ್ತು ಅಂತಾರೆ ಸರ್. ಈಗ ಅದು ಮುಂದುವರಿತೈತೆ ಅಂತ
ಇನ್ನೂ ಅಂತಿಮ ಡಿಸಿಷನ್ ಆಗಿಲ್ಲ, ಅದಕ್ಕೆ ನೋಡಿ ಮಾತಾಡ್ತೀವಿ. ಮಾಡೋದ ಅವಶ್ಯಕತೆ ಇದೆ, ಯಾಕಂದ್ರೆ ಎಲ್ಲ ಗಾಡಿ ಊರಾಗ ಬರ್ತಾವ್ರೆ, ಟ್ರಾಫಿಕ್ ಆಗಿದೆ.
ಸಮಸ್ಯೆ ಭಾಳ ಐತೆ, ಭಾಳ ಪ್ರಾಬ್ಲಮ್ ಸರ್.
ಊರಾಗ ಬರುದಲ್ದೆ ಸರ್, ಅಷ್ಟೇ ಪ್ರಮಾಣದ ಅಪಘಾತಗಳು ಆಗ್ತಾ ಇದೆ, ಸಾಯ್ತಾ ಇದೆ.
ಇದೆ ನಮ್ದು ಮಾಡ್ಬೇಕಂತಿದ್ದೀವಿ. ಈಗಾಗಲೇ ಒಂದು ಹುಕ್ಕೇರಿಯಲ್ಲಿ ಮಾಡ್ತಾ ಇದೀವಿ, ಒಂದು ರಾಯಬಾಗದಾಗ ಮಾಡ್ತಾ ಇದ್ವಿ. ಇಲ್ಲಿ ಒಂದು ಅಥಣಿಗೆ ಅವಶ್ಯಕತೆ ಇದೆ, ಅದು ಸ್ಟಡಿ ಮಾಡ್ತೀವಿ, ಸ್ಟಡಿ ಮಾಡಿ ಡಿಸಿಷನ್ ತಗೋತೀವಿ.
ಬೆಳಗಾವಿ ಜಿಲ್ಲಾ ವಿಭಜನೆ ವಿಚಾರ ಬಗ್ಗೆ ಚಿಕ್ಕೋಡಿ ಮತ್ತು ಅಥಣಿಯಲ್ಲಿ ಕೂಡ ಕೂಗು ಕೇಳಿ ಬರ್ತಾ ಇದೆ ಸರ್.
ಸರ್, ಇವತ್ತು ಪ್ರತಿಭಟನೆ ಕೂಡ ಮಾಡಿಸಿದ್ರು. ಅಕ್ಟೋಬರ್ 2ನೇ ತಾರೀಕು ಒಂದು ಗಡುವು ನೀಡಿದ್ದಾರೆ ಜಿಲ್ಲಾ ಹೋರಾಟಗಾರರು.
ನಾವು ಹತ್ರ ಪರವಾಗಿದ್ರಲ್ಲ, ನಾವು ಆಗ್ಬೇಕಂತ ಪರವಾಗಿದ್ದೀವಿ, ನಾವು ಹತ್ರ ಪರವಾಗಿದ್ದೀವಿ, ಬೇಗ ಆಗ್ಬೇಕಂತ ನಮ್ದು ಡಿಮಾಂಡ್ ಇದೆ. CM ಅವ್ರಿಗೆ ಕೂಡ ಎಲ್ಲ ಜಿಲ್ಲಾ ಶಾಸಕರು ಹೇಳಿದೀವಿ, ಆದಷ್ಟು ಬೇಗ ಮಾಡೋದು.
ಇನ್ನು ಸಚಿವರಿಂದ ಇನ್ನೂ ಗಟ್ಟಿ ಧ್ವನಿ ಆಗ್ತಾ ಇಲ್ವಾ?
ಇಲ್ಲ, ಸರ್ಕಾರ ಡಿಸಿಷನ್ ಮಾಡ್ಬೇಕಾದ್ ನಾವು ನಮ್ಮ ಅಭಿಪ್ರಾಯವನ್ನ ಹೇಳಿದೀವಿ. ಸುಮಾರು ಸಾರಿ ಬಹಿರಂಗವಾಗಿ ಹೇಳಿದೀವಿ, ಸದನಾಗ ಹೇಳಿದೀವಿ, ನಿಮ್ಮ ಮುಂದೆ ಹೇಳಿದೀವಿ.
ಸರಿ, ಏನಾಗ್ತಾ ಇದೆ ಅಂದ್ರೆ ನೀವು ಧ್ವನಿ ಎತ್ತುತ್ತಾ ಇದ್ದೀರಿ, ಆದ್ರೆ ಅಕ್ಕಪಕ್ಕದ ಶಾಸಕರು ಕೂಡ ಯಾರು ಧ್ವನಿ ಎತ್ತುತ್ತಾ ಇಲ್ಲ.
ಆಗುತ್ತೆ, ವೇಟ್ ಮಾಡೋಣ ಅಷ್ಟೇ.
ಅವ್ರು ನೀವು ಒಳಗೊಂಡು ಕರ್ಕೊಂಡು ಹೋಗ್ತೀರಾ ಯಾವ ರೀತಿ?
ಇಲ್ಲ ಇಲ್ಲ ಇಲ್ಲ, ಹಂಗೆಲ್ಲರೂ ಕೂಡ ಹೇಳಿದೀವಿ ನಾವು, ಎಲ್ಲ ಶಾಸಕರು ಕೂಡಿ ಒಟ್ಟಾಗೇನೆ ಹೇಳಿದ್ವಿ ಜಿಲ್ಲೆ ವಿಭಜನೆ ಆಗ್ಬೇಕಂತ. ಸೊ ಕಾದ್ ನೋಡೋಣ, ಆಗ್ತೈತೆ ಅನ್ನೋದು ಆಸೆ ಇದೆ ನಮ್ಗೆ.
ಅಂದ್ರೆ ಚುನಾವಣೆ ಸದನದಲ್ಲೇ
ಅವರು RSS ಬಗ್ಗೆ ಅವ್ರು ಇದನ್ನ ಹೇಳ್ತಾರೆ ಸರ್.
ಅದೆಲ್ಲ ಅವ್ರವ್ರ ವೈಯಕ್ತಿಕ ಅಭಿಪ್ರಾಯನೇ. ಎಲ್ಲ ಅಭಿಪ್ರಾಯ ಪಾರ್ಟಿಗೆ ತಂದ್ರೆ ಸರ್, ಪಾರ್ಟಿ ಅವ್ರು ಏನು ಉತ್ತರ ಕೊಡ್ಬೇಕು? ಈ ಹೊರಗೆ ಅವ್ರು ಮಾತಾಡ್ತಾರೆ, ಬೇಕಾದ ಮೈಕ್ ಸಿಕ್ಕಿರ್ತೈತಿ, ಒಂದ್ ತಾಸು ಮಾತಾಡ್ತಾರೆ, ಅದಕ್ಕೆಲ್ಲ ಉತ್ತರ ನಾವೆಲ್ಲಿ ಕೊಡ್ಬೇಕು ಸರ್ಕಾರ?
ಅಲ್ಲ, ಅಧಿವೇಶನದಾಗ ಮಾತಾಡ, ಅಧಿವೇಶನದಾಗ
ಅದು ಅವ್ರ ವೈಯಕ್ತಿಕವಾದ, ಪಾರ್ಟಿಯವ್ರು ಏನು ಹೇಳಿಲ್ಲ ಮಾತಾಡತ್ರ, ಪಾರ್ಟಿಯವ್ರು ಏನು ಹೇಳಿಲ್ಲ ಎಲ್ಲಿ ಮಾತಾಡತ್ತ ಅವರು.
ಅಂದ್ರೆ ಸದನದಲ್ಲೇ ನಿಂತ ಮಾತ ಆಟ ಆಡೋದು ಆ ರೀತಿ.
ಅದೇ ಅವರವರ ವೈಯಕ್ತಿಕ. ಸಾಕಷ್ಟು ಜನ 70 ವರ್ಷದಲ್ಲಿ ಅವ್ರು ತಮಗೆ ಬೇಕಾದನ್ನ ಮಾತಾಡ್ತಾರೆ. ಅವ್ರೇನು ಹಿಂಗೆ ಹಂಗೆ ಏನೋ ಸದನ ಇರೋದೇ ಎಲ್ಲ ಬಹಿರಂಗವಾಗಿ ಮಾತಾಡ್ಲಿಕ್ಕಿದೆ, ಮಾತಾಡಿದಾರೆ. ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ.
ಸರ್, BK Hariprasad ಅವರು
ಅದು ಅವ್ರು ಹೇಳಿದ್ದಾರೆ, ಅವ್ರ ಅಧ್ಯಕ್ಷರಾಗಿ ಮಾತಾಡಿದ್ದಾರೆ, ಸರಿ ಅಲ್ಲ ಅಂತ ಹೇಳಿದ್ದಾರೆ. ಅದೇ ಇಲ್ಲಿ ಅಷ್ಟೇ ಅಲ್ಲ, ಬಹಳ ಕಡೆ ದೇಶದಲ್ಲಿ ನಡೀತಾನೆ ಇರ್ತದೆ, ಏನು ಹೊಸದೇ ಇಲ್ಲ. ಅದು ಮೂಢನಂಬಿಕೆ ಇದ್ದೇ ಇದೆ. ಸರ್ಕಾರ ಕಾನೂನು ಮಾಡಿದೆ ಹೋಗಲಾಡಿಸ್ಲಿಕ್ಕೆ. ಬಹಳಷ್ಟು ಮಠಾಧೀಶರು, ಬುದ್ಧಿಜೀವಿಗಳು ಹೋರಾಟ ಮಾಡ್ತಾರ ಅದನ್ನ ದೂರ ಮಾಡ್ಲಿಕ್ಕೆ. ನಡೀತಿದ್ದ ಕಾರ್ಯಕ್ರಮ ಇದೆ, ಬೀದಿ ನಾಟಕ ಮಾಡ್ತಾರ, ಜಾಗೃತಿ ಮೂಡಿಸ್ತಾರ, ಕಾರ್ಯಕ್ರಮ ಮಾಡ್ತಾರ. ಹಿಂಗೆ ಇರ್ತದೆ ಅದು. ಸಮಾಜ ಅಂದ್ರೆ ಎಲ್ಲ ವ್ಯವಸ್ಥೆ ಇದ್ದೇ ಇರೋದು. ಹೋರಾಟ ಮಾಡಿ ಅದು ಸಾಧ್ಯ ಪ್ರಯತ್ನ ಮಾಡ್ತೀವಿ ದೂರ ಮಾಡ್ಲಿಕ್ಕೆ.
ಸರ್, ಅಥಣಿಗೆ ಬೈಪಾಸ್ ರಸ್ತೆ ಆಗ್ಬೇಕಂತಂದ್ರೆ ಭಾಳ ಜನರು ಬೇಡಿಕೆ ಸರ್. ಅದಕ್ಕೆ ಇದು ಕ್ಯಾನ್ಸಲ್ ಆಗಿತ್ತು ಅಂತಾರೆ ಸರ್, ಈಗ ಅದು ಮುಂದುವರಿತೈತೆ ಅಂತ
ಇನ್ನೂ ಅಂತಿಮ ಅಂತಿಮ ಡಿಸಿಷನ್ ಆಗಿಲ್ಲ, ಅದಕ್ಕೆ ನೋಡಿ ಮಾತಾಡ್ತೀವಿ. ಮಾಡೋದು ಅವಶ್ಯಕತೆ ಇದೆ, ಯಾಕಂದ್ರೆ ಎಲ್ಲ ಗಾಡಿ ಊರಾಗ ಬರ್ತಾವ್ರೆ, ಟ್ರಾಫಿಕ್ ಆಗಿದೆ.
ಸಮಸ್ಯೆ ಭಾಳ ಐತೆ, ಭಾಳ ಪ್ರಾಬ್ಲಮ್ ಸರ್.
ಊರಾಗ ಬರುದಲ್ದೆ ಸರ್, ಅಷ್ಟೇ ಪ್ರಮಾಣದ ಅಪಘಾತಗಳು ಆಗ್ತಾ ಇದೆ, ಸಾಯ್ತಾ ಇದೆ.
ಇದೆ ನಮ್ದು ಮಾಡ್ಬೇಕಂತಿದ್ದೀವಿ. ಈಗಾಗಲೇ ಒಂದು ಹುಕ್ಕೇರಿಯಲ್ಲಿ ಮಾಡ್ತಾ ಇದೀವಿ, ಒಂದು ರಾಯಬಾಗದಾಗ ಮಾಡ್ತಾ ಇದ್ವಿ, ಇಲ್ಲಿ ಒಂದು ಅಥಣಿಗೆ ಅವಶ್ಯಕತೆ ಇದೆ. ಅದು ಸ್ಟಡಿ ಮಾಡ್ತೀವಿ, ಸ್ಟಡಿ ಮಾಡಿ ಡಿಸಿಷನ್ ತಗೋತೀವಿ.
ಬೆಳಗಾವಿ ಜಿಲ್ಲಾ ವಿಭಜನೆ ವಿಚಾರವಾಗಿ ಚಿಕ್ಕೋಡಿ ಮತ್ತು ಅಥಣಿಯಲ್ಲಿ ಕೂಡ ಕೇಳಿ ಬರ್ತಾ ಇದೆ ಸರ್.
ಸರ್, ಇವತ್ತು ಪ್ರತಿಭಟನೆ ಕೂಡ ಮಾಡಿಸಿದ್ರು. ಅಕ್ಟೋಬರ್ 2ನೇ ತಾರೀಕು ಒಂದು ಗಡುವು ನೀಡಿದ್ದಾರೆ ಜಿಲ್ಲಾ ಹೋರಾಟಗಾರರು.
ನಾವು ಹತ್ರ ಪರವಾಗಿದ್ರಲ್ಲ, ನಾವು ಆಗ್ಬೇಕಂತ ಪರವಾಗಿದ್ದೀವಿ, ನಾವು ಹತ್ರ ಪರವಾಗಿದ್ದೀವಿ, ಬೇಗ ಆಗ್ಬೇಕಂತ ನಮ್ದು ಡಿಮಾಂಡ್ ಇದೆ. CM ಅವ್ರಿಗೆ ಕೂಡ ಎಲ್ಲ ಜಿಲ್ಲಾ ಶಾಸಕರು ಹೇಳಿದೀವಿ, ಆದಷ್ಟು ಬೇಗ ಮಾಡೋದು.
ಇನ್ನು ಸಚಿವರಿಂದ ಇನ್ನೂ ಗಟ್ಟಿ ಧ್ವನಿ ಆಗ್ತಾ ಇಲ್ವಾ?
ಇಲ್ಲ, ಸರ್ಕಾರ ಡಿಸಿಷನ್ ಮಾಡ್ಬೇಕಾದ್ ನಾವು ನಮ್ಮ ಅಭಿಪ್ರಾಯವನ್ನ ಹೇಳಿದೀವಿ. ಸುಮಾರು ಸಾರಿ ಬಹಿರಂಗವಾಗಿ ಹೇಳಿದೀವಿ, ಸದನಾಗ ಹೇಳಿದೀವಿ, ನಿಮ್ಮ ಮುಂದೆ ಹೇಳಿದೀವಿ.
ಸರಿ ಏನಾಗ್ತಾ ಇದೆ ಅಂದ್ರೆ ನೀವು ಧ್ವನಿ ಎತ್ತುತ್ತಾ ಇದ್ದೀರಿ, ಆದ್ರೆ ಅಕ್ಕಪಕ್ಕದ ಶಾಸಕರು ಕೂಡ ಯಾರೋ ಧ್ವನಿ ಎತ್ತುತ್ತಾ ಇಲ್ಲ.
ಆಗುತ್ತೆ, ವೇಟ್ ಮಾಡೋಣ ಅಷ್ಟೇ.
ಅವ್ರು ನೀವು ಒಳಗೊಂಡು ಕರ್ಕೊಂಡು ಹೋಗ್ತೀರಾ ಯಾವ ರೀತಿ?
ಇಲ್ಲ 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 ಇಲ್ಲ, ಹಂಗೆಲ್ಲರೂ ಕೂಡ ಹೇಳಿದೀವಿ ನಾವು, ಎಲ್ಲ ಶಾಸಕರು ಕೂಡಿ ಒಟ್ಟಾಗೇನೆ ಹೇಳಿದ್ವಿ ಜಿಲ್ಲೆ ವಿಭಜನೆ ಆಗ್ಬೇಕಂತ. ಸೊ ಕಾದ್ ನೋಡೋಣ, ಆಗ್ತೈತೆ ಅನ್ನೋದು ಆಸೆ ಇದೆ ನಮ್ಗೆ.
ಅಂದ್ರೆ ಚುನಾವಣೆ.